ಮುರುಡಿಯ ಹುಂಬ ಕೆರಳಿದ ವೀರ ಕೇಸರಿ ನೀನಾಗಿ ನಮ್ಮೊಂದಿಗೆ ವೈರತ್ವ ಸಾಧಿಸಲು ಸಿದ್ಧರಾಗಿ ನಿಂತರೆ ನೆಲ ಕಾಣದ ಇಲಿಯಾಗಿ ಸತ್ತು ಸುಡಲಾಡದೇವೆ ಈ ಜೋಡಗುಂಡಿಗೆಯ ಪಾಟೀಲರ ಕೈಯಲ್ಲಿ. ಹೋಗಲೇ ಹೋಗು. ನಿಮ್ಮ ವರಲಕ್ಷ್ಮಿ ಹತ್ಯೆ ಹರಿಯ ನಷ್ಟಪಡಲು ನಾವೇನು ಕೈಲಾಗದ ಸಣ್ಣರಲ್ಲ. ನೀನು ಏನ್ ಮಾಡ್ಕೋ ಮಾಡ್ಕೋ, ನಾನು ನೋಡೇ ಬಿಡ್ತೀನಿ.
ಏ ಜಗದಾತ್ರಿ, ಹುಲಿ ಬೆಂಕಿಯಂತೆ ಸೋದರ ಮಾವಾಯಿ ಎಂದಿರಾಗಿ ಈ ಜಗದಲ್ಲಿ ಜಯ ಬೇರೆ ಸಾಧಿಸಲು ಸಿದ್ಧವಾಗಿ ನಿಂತಿರುವ ಈ ಸರದಾರರಿಗೆ ಸವಾಲು ಹಾಕಿದ ನಿನ್ನಂತ ಕೃತಿಗಳಿಗೆ ಬಗ್ಗುವ ಬದುಕನಲ್ಲೇ ನಮ್ಮದು. ಸುಮ್ಮನೆ ಕೈಲಾಗದ ಹೇಳಿಯಂತೆ ಇಲ್ಲಿಂದ ಹೊರಟು ಹೋಗು. ಇಲ್ಲದಿದ್ದರೆ ನಿನ್ನನ್ನು ಕಳೆದು ಎಡಬಿಗೆ ತುಂಬಬೇಕಾಗ್ತದೆ ಮರೆಯ.
ಏಯ್, ನಿನಗೆ ಇದೇ ಹೀಗೆ ಕೇಳ್ತಾ ಇದ್ದೇನೆ. ನಿನಗೆ first and last warning. Get out ಇಲ್ಲಿಂದ.
ಏ ಕೊಬ್ಬಿನ ಕುರಿ ರೇಣುಕ, ಗೆಟ್ ಔಟ್, ಗೆಟ್ ಔಟ್ ಎಂದು ಹೇಳುವ ಹೇಸಿಯಲ್ಲಿ ರೇಣುಕ, ಜಾಣನಿಗೆ ಮಾತಿನ ಪೆಟ್ಟು, ಕತ್ತೆಗೆ ಲತ್ತೆ ಪೆಟ್ಟು ಎಂಬಂತೆ ನಿಮ್ಮಂತ ಕೊಬ್ಬಿನ ಕೊಳ್ಳುಗಳಿಗೆ ಲತ್ತೆ ಪೆಟ್ಟೆ ಸರಿ. ಏ ಮಗನೇ ಗೌಡ ಪಾಟೀಲ, ನೀವು ನನ್ನ ವರಲಕ್ಷ್ಮಿ ಬೆಳೆಯನ್ನು ಹರಿಗೆ ನಾಶ ಮಾಡಿರುವ ಸೇಡಿನ ಪ್ರತಿಕಾರವಾಗಿ ನಿಮ್ಮ ಹೊಲದಲ್ಲಿ ಈ ನಿಮ್ಮ ಕೊಬ್ಬಿನ ತಂಗಿ ರೇಣುಕಾ ಹೆಸರಿನಲ್ಲಿ ಕಟ್ಟಿರುವ ಕೋಟ್ಯಾಂತರ ಬೆಲೆ ಬಾಳುವ ಎಸ್ಟೇಟ್ ಅನ್ನು ನಾಳೆ ದಿನವೇ ನನ್ನ ಅಣ್ಣ ಪ್ರವೀಣನನ್ನು JCB ಕರೆಸಿ ಸಮ ಮಾಡ್ತೇನೆ ಮಕ್ಕಳ. ಏ ಹೇಳಿ ನನ್ನ ಮಕ್ಕಳೇ, ನಿಮ್ಮಿಬ್ಬರಲ್ಲಿ ಗಂಡಸ್ತನದ ಬೇರಿದ್ದರೆ ಬಂದ ತಯಾರಿ ಈ ಸಿಂಹದ ಮರಿಯನ್ನ.
ನಿಂತುಕೋ, ಇಲ್ಲದಿದ್ದರೆ ಶೂಟ್ ಮಾಡಿ ಬಿಸಾಕಿ ಬಿಡ್ತಾರೆ ಮಗಳೇ.
ಶೂಟ್ ಮಾಡಿ ಬಿಸಾಕುವ ಗುಂಡಿಗೆ ನಿನಗೆಲ್ಲ ಗೌಡ. ಏ ಮಕ್ಕಳ, ನಾಳೆ ನಾಳೆ ನನ್ನ ಅಣ್ಣನ JCB ತರಿಸಿ ಬಿಲ್ಡಿಂಗ್ ನೆಲ ಸಮ ಮಾಡುವಾಗ ಅಲ್ಲೇ ಅಲ್ಲೇ ತಿಳಿಯಲಿ ನಿಮ್ಮಿಬ್ಬರ ಶೂರತನ. ಏ ಕೊಬ್ಬಿನ ಕುರಿ ರೇಣುಕ, ಹಳ್ಳಿಯ ರಂಬೆ ಬೆಳ್ಳಿಯ ಗೊಂಬೆಯಂತೆ ಮಿನುಗುವ ತಾರೆ ರೇಣುಕ, ಬರ್ತೀನಿ ಮಗಳೇ, ಗುಡ್ ಬೈ.
ಅಣ್ಣ, ಆ ಬಡ ಇಷ್ಟೊಂದು ಸೊಕ್ಕಿನಿಂದ ಮಾತಾಡ್ತಾ ಇದ್ದೀರೋ, ಹಾಗೆ ಕಲ್ಲ ಕಂಬದಂತೆ ನಿಂತಿರುವೆಲ್ಲ. ನಿನ್ನ ಕಣ್ಣೆದುರಿಗೆ ಈ ನಿನ್ನ ತಂಗಿ ಇಷ್ಟೊಂದು ಜಂಬದಿಂದ ಮಾತಾಡಿದ ಆ ಷಂಡ ನನ್ನ ಮಗನನ್ನ ಹಾಗೆ ಬಿಟ್ಟಿಯಲ್ಲ. ಏನಿದು ನಿನ್ನ ಹೇಳಿತನ?
ನೋಡ್ರ, ಹೋದನ್ರಿ ಅಪ್ಪ ಮಗ. ಸಿಟ್ಟು ಸಿಟ್ಟು ಹೊಡೆದಂಗ್ ಮಾತಾಡಿದ್ರಿ ಅಪ್ಪ. ಗಂಡಸರ ಮಗ ಹೋಗ ನೋಡ್ರಿ. ಅಲ್ರಿ ಗೌಡ್ರ, ನಿಮ್ಮ ಗಂಡಸರ ಯಾರ್ರಿ?